Pawan Kalyan ರವರ ಮಗದೊಂದು ಅವತಾರ. ಹಿಂದೂ ಅಂತ ಹೇಳ್ಕೊಳ್ಳೋದಕ್ಕೆ ಅರ್ಹತೆ ಇದೆಯಾ, ಅವರು ಯೋಗ್ಯರಿದ್ದಾರಾ ಅನ್ನುವಂಥ ಪ್ರಶ್ನೆಯನ್ನ ನೆಟ್ಟಿಗರು ಮಾಡ್ತಾ ಇದ್ದಾರೆ. ಅದಕ್ಕೆ ಗೆಲ್ಲೋದಕ್ಕೆ ಮುಂಚೆ ಒಂದು ಅವತಾರ, ಗೆದ್ದಾದ್ಮೇಲೆ ಇನ್ನೊಂದು ಅವತಾರ, ಯಾವ್ದನ್ನ ನಂಬಬೇಕು, ಯಾವ್ದು ನಿಜ, ಯಾವ್ದು ಸುಳ್ಳು, ಏನಾಗ್ತಾ ಇದೆ ಇಲ್ಲಿ, ಸಮಸ್ಯೆ ಏನು, ಗೊಂದಲ ಏನು? ತಿರುಪತಿ ಲಡ್ಡು ವಿವಾದ ತಾರಕಕ್ಕೇರ್ತಾ ಇದೆ, ದೇಶವ್ಯಾಪಿ ಈ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಸೊ ಈ ಮಧ್ಯೆ DCM Pawan Kalyan ಅವರು ಹಿಂದೂ ಧರ್ಮ, ಹಿಂದುತ್ವ, ಸನಾತನ ಧರ್ಮ ಅನ್ನುವಂಥ ಮಾತುಗಳನ್ನ ತುಂಬಾ ಹೆಮ್ಮೆಯಿಂದ ಹೇಳ್ಕೊಳ್ತಾ, ಯಾರೆಲ್ಲ ಹಿಂದೂ ಧರ್ಮದ ಬಗ್ಗೆ, ಧಾರ್ಮಿಕ ಆಚರಣೆಗಳ ಬಗ್ಗೆ ಅಪಹಾಸ್ಯ ಮಾಡ್ತಾ ಇದ್ದಾರೋ, ಯಾರೆಲ್ಲ ಜೋಕ್ ಮಾಡ್ತಾ ಇದ್ದಾರೋ ಅವರೆಲ್ರಿಗೂ ಕೂಡ ಖಾರವಾಗಿ ಪ್ರತಿಕ್ರಿಯಿಸ್ತಾ ತಿರುಗೇಟು ಕೊಡುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾವಾಗ ಈ ಹಿಂದೂ ಧರ್ಮ, ಹಿಂದುತ್ವ, ಸನಾತನ ಧರ್ಮ ಅಂತ ತುಂಬಾ ಹೆಮ್ಮೆಯಿಂದ ಹೇಳ್ಕೊಳ್ಳೋದಕ್ಕೆ pawan kalyan ಅವರು ಶುರು ಮಾಡಿದ್ರು, ಇದು pawan kalyan ರವರ ಮಗದೊಂದು ಅವತಾರ ಅನ್ನುವಂಥ ಮಾತುಗಳನ್ನ ನೆಟ್ಟಿಗರು ಪ್ರಶ್ನೆ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಅದಕ್ಕೆ ಕಾರಣ ಅವರು ಹಿಂದೊಮ್ಮೆ, ಅಂದ್ರೆ ಇದು ತುಂಬಾ ಹಳೆ ವಿಡಿಯೋ, ಈ ಹಿಂದೆ ಅವರು ಕ್ರಿಶ್ಚಿಯನ್ ಸಭೆಯೊಂದರಲ್ಲಿ ಮಾತನಾಡ್ತಾ ಹೇಳಿದ್ರು ಪವನ್ ಅವರು, ನಾನು ಕ್ರಿಶ್ಚಿಯನ್ ಸಮುದಾಯಕ್ಕೆ ಮತಾಂತರಗೊಂಡಿದ್ದೇನೆ, ನನ್ನ ಮಕ್ಕಳು ಕೂಡ ಆರ್ಥೋಡಾಕ್ಸ್ ಕ್ರಿಶ್ಚಿಯನ್ಸ್ ಅನ್ನುವಂಥ ಮಾತುಗಳನ್ನು ಹಂಚಿಕೊಂಡಿದ್ರು. ಕ್ರಿಶ್ಚಿಯನ್ಸ್ ಧರ್ಮ ಬಹಳ ದೊಡ್ಡ ಧರ್ಮ, ಕ್ರಿಶ್ಚಿಯಾನಿಟಿ ಅನ್ನೋದು ಬಹಳ ದೊಡ್ಡ ಧರ್ಮ, ಇದನ್ನ ಅಂದರೆ ಫಾಲೋ ಮಾಡೋರ ಸಂಖ್ಯೆ ಬಹಳ ದೊಡ್ಡದಿದೆ. ನಾನು ಕೂಡ ಇಸ್ರೇಲ್ಗೆ ಭೇಟಿ ಕೊಟ್ಟಿದ್ದೇನೆ, ಜೀಸಸ್ನ ಜನ್ಮ ಸ್ಥಳಕ್ಕೂ ಕೂಡ ಹೋಗಿ ಬಂದಿದ್ದೇನೆ ಅನ್ನುವಂಥ ವಿಚಾರವನ್ನು ಹಂಚಿಕೊಂಡಿದ್ರು. ಜೊತೆಗೆ ಈ ಬ್ಯಾಪಿಸ್ಟ್ ಅನ್ನುವಂಥ, ನಾನು ಕೂಡ ಬ್ಯಾಪಿಸ್ಟ್ ಆಗಿದ್ದೇನೆ, ಅಂದರೆ ಮತಾಂತರಗೊಂಡಿದ್ದೇನೆ ಅನ್ನುವಂಥ ವಿಡಿಯೋ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಅವತ್ತು ಕ್ರಿಶ್ಚಿಯನ್ ಕಮ್ಯುನಿಟಿಗೆ ಮತಾಂತರಗೊಂಡಿದ್ದೇನೆ, ನನ್ನ ಮಕ್ಕಳು ಕೂಡ ಆರ್ಥೋಡಾಕ್ಸ್ ಕ್ರಿಶ್ಚಿಯನ್ಸ್ ಅಂತ ಹೇಳ್ಕೊಂಡಿದ್ದಂಥ ಪವನ್ ಕಲ್ಯಾಣ್ಗೆ ಇವತ್ತು ಹಿಂದೂ, ನಾನೊಬ್ಬ ಹಿಂದೂ, ಹಿಂದೂ ಧರ್ಮ, ಸನಾತನ ಧರ್ಮ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳೋದಕ್ಕೆ ಅರ್ಹರಿದ್ದಾರಾ ಅವರು? ಯಾಕೆ ಈ ಮುಖವಾಡ? ಹಿಂದೆ ನಾನು ಕ್ರಿಶ್ಚಿಯನ್ ಅಂತಾರೆ, ಇವತ್ತಿಗೆ ನೋಡಿದ್ರೆ ಇದು ಸನಾತನ ಧರ್ಮ. ಯಾರಾದರೂ ಸನಾತನದ ಧರ್ಮದ ಬಗ್ಗೆ ಅಪಹಾಸ್ಯ ಮಾಡಿದ್ರೆ, ಅಂದ್ರೆ ತುಂಬಾ ಹಗುರವಾಗಿ ಮಾತಾಡಿದ್ರೆ, ಜೋಕ್ ಮಾಡಿದ್ರೆ, ಅದೆಲ್ಲವನ್ನೂ ಕೂಡ ಮಾಡೋದಕ್ಕೆ ಮುಂಚೆ 1000 ಬಾರಿ ಯೋಚನೆ ಮಾಡಿ ಅಂತ ಹೇಳುವಂಥ ಪವನ್ ಕಲ್ಯಾಣ್ಗೆ ಹಿಂದೂ ಅಂತ ಹೇಳ್ಕೊಳ್ಳೋದಕ್ಕೆ ಅರ್ಹತೆ ಇದೆಯಾ, ಅವರು ಯೋಗ್ಯರಿದ್ದಾರಾ ಅನ್ನುವಂಥ ಪ್ರಶ್ನೆಯನ್ನ ನೆಟ್ಟಿಗರು ಮಾಡ್ತಾ ಇದ್ದಾರೆ. ಅದಕ್ಕೆ ಸಾಕ್ಷಿಯಾಗಿ ವಿಡಿಯೋನೇ ಇದೆ, ಅಂದ್ರೆ ಹಳೆ ವಿಡಿಯೋನೇ ಇದೆ. ಸೊ ಅವರು ಯೇಸುವಿನ ಬಗ್ಗೆ ಸಿನಿಮಾ ಕೂಡ ನಾನು ಮಾಡ್ತೀನಿ ಅಂತ ಹೊರಟಿದ್ರು. ಜೆರುಸಲೆಮ್ನಲ್ಲಿ ಒಂದು ಪ್ರೆಸ್ ಮೀಟ್ ಕೂಡ ಆಯೋಜನೆ ಮಾಡಿ ಅಲ್ಲಿಂದನೇ ಕೂಡ ಅವರು ಲೈವ್ ಮಾಡಿದ್ರು, ನಾನು ಯೇಸುವಿನ ಬಗ್ಗೆ ಒಂದು ಸಿನಿಮಾ ಮಾಡ್ತೀನಿ ಅನ್ನುವಂಥ ವಿಚಾರ. ಸೊ ಈಗೆಲ್ಲ ಅಂದ್ರೆ ಯೇಸು, ಕ್ರಿಶ್ಚಿಯನ್ ಕಮ್ಯುನಿಟಿ ಅದೊಂದು ಧರ್ಮ, ಅದನ್ನ ಅಂದ್ರೆ ಪ್ರತಿಪಾದಿಸೋರು ಮತ್ತೆ ಅದನ್ನು ಫಾಲೋ ಮಾಡೋರ ಸಂಖ್ಯೆ ದೊಡ್ಡದಿದೆ ಅಂತ ಹೇಳ್ಬಿಟ್ಟು ಆ ಧರ್ಮದ ಬಗ್ಗೆ ತುಂಬಾ ಹೆಮ್ಮೆಯಿಂದ ಹೇಳ್ಕೊಂಡಂತ pawan kalyan ಇವತ್ತು ಹಿಂದುತ್ವದ ಬಗ್ಗೆ ಮಾತನಾಡ್ತಿದ್ದಾರೆ ಅಂತಂದ್ರೆ ಏನು ಹೇಳ್ಬೇಕು ಇವ್ರಿಗೆ ಅನ್ನುವಂಥ ಮಾತುಗಳು. ಜೊತೆಗೆ ಪ್ರಕಾಶ್ ರೈ ಅವರು ಈಗ ಇವತ್ತು ಒಂದು ಹೊಸ ಟ್ವೀಟ್ ಅನ್ನ ಮಾಡಿದ್ದಾರೆ, ಗೆಲ್ಲೋದಕ್ಕೆ ಮುಂಚೆ ಒಂದು ಅವತಾರ, ಗೆದ್ದಾದ್ಮೇಲೆ ಇನ್ನೊಂದು ಅವತಾರ, ಯಾವುದನ್ನ ನಂಬಬೇಕು, ಯಾವುದು ನಿಜ, ಯಾವುದು ಸುಳ್ಳು, ಏನಾಗ್ತಾ ಇದೆ ಇಲ್ಲಿ, ಸಮಸ್ಯೆ ಏನು, ಗೊಂದಲ ಏನು ಅನ್ನುವಂಥದ್ದು ಇದು ಹೊಸ ಟ್ವೀಟು. ಅಂದ್ರೆ ಈ ಒಂದು ಲಡ್ಡು ವಿವಾದ ಶುರುವಾದ ದಿನದಿಂದನೂ ಕೂಡ ಪ್ರಕಾಶ್ ರೈ ವರ್ಸಸ್ pawan kalyan ಅನ್ನೋ ಥರದ್ದೇ ಆಗಿದೆ. ಯಾಕಂದ್ರೆ pawan kalyan ಅವರು ಒಂದು ಟ್ವೀಟ್ ಮಾಡ್ತಾರೆ, ಇದು ನಮಗೆ ಆಘಾತಕಾರಿ, ನಿಜಕ್ಕೂ ನಮಗೆ ಆತಂಕ ತಂದಿದೆ, ಈ ಒಂದು ಲಡ್ಡುನಲ್ಲಿ ದನದ ಕೊಬ್ಬನ್ನ, ಹಂದಿ ಕೊಬ್ಬನ್ನ ಮತ್ತು ಮೀನಿನ ಎಣ್ಣೆಯನ್ನ ಬಳಕೆ ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಹಿಂದೂಗಳಿಗೆ ಭಾವನಾತ್ಮಕವಾಗಿ ಬಲವಾದಂಥ ಪೆಟ್ಟು ಬಿದ್ದಿದೆ. ಈ ಶಾಕಿಗೆ ಒಳಗಾಗಿದ್ದೇವೆ. ಇದು ನಮ್ಮ ಆಡಳಿತದ ಅವಧಿಯಲ್ಲಿ ಆದಂಥ ಘಟನೆ ಅಲ್ಲ, ಇದು ಅನಾಚಾರ ಅಲ್ಲ. ಯಾಕಂದ್ರೆ ಹಿಂದೆ YSR ಪಕ್ಷ ಅಧಿಕಾರದಲ್ಲಿದ್ದಾಗ TDP ಪಕ್ಷವನ್ನ ಸ್ಥಾಪನೆ ಮಾಡಿದ್ರು, ಅವರು ಈ ರೀತಿಯ ಒಂದು ಅನಾಚಾರವನ್ನ ಎಸಗಿದ್ದಾರೆ. ಸೊ ಅಪವಿತ್ರವಾಗಿದೆ ದೇಗುಲ. ಈ ಲಡ್ಡು ಪ್ರಸಾದವನ್ನ ತಯಾರಿ ಮಾಡಲಿಕ್ಕೆ ಈ ತರದ ಒಂದು ದನದ ಕೊಬ್ಬನ್ನ ಬಳಕೆ ಮಾಡಿದ್ದಾರೆ. ನಿಜಕ್ಕೂ ಇದು ಶಾಕ್ ಅನ್ನುವಂಥ ವಿಚಾರವನ್ನ ಹಂಚಿಕೊಂಡಿದ್ರು. ಯಾರೇ ತಪ್ಪು ಮಾಡಿದ್ರು ಕೂಡ ಅವರಿಗೆ ಶಿಕ್ಷೆ ಆಗುತ್ತೆ, ಆ ಶಿಕ್ಷೆ ಕೊಡುವಂತ ಕೆಲಸವನ್ನ ನಮ್ಮ ಪಕ್ಷ ಮಾಡುತ್ತೆ ಅಂತ ಟ್ವೀಟ್ ಮಾಡಿದ್ರು. ಈ ಟ್ವೀಟ್ಗೆ ರೀಟ್ವೀಟ್ ಮಾಡಿದಂಥ ಪ್ರಕಾಶ್ ರೈ ಅವರು, ಪವನ್ ಕಲ್ಯಾಣ್ ಗಾರು, ನೀವು ಯಾವ ಒಂದು ಸ್ಟೇಟ್ನಲ್ಲಿ DCM ಆಗಿದ್ದೀರೋ ಅದೇ ಸ್ಟೇಟ್ನಲ್ಲಿ ಆದಂಥ ಅನಾಚಾರ ಇದು. ಯಾರು ತಪ್ಪು ಮಾಡಿದಾರೋ ಅವರಿಗೆ ಶಿಕ್ಷೆ ಕೊಡಿ, ಇದನ್ನ ನ್ಯಾಷನಲ್ ಇಶ್ಯೂ ಅಂತ ಬಿಂಬಿಸೋದಕ್ಕೆ ಹೋಗಬೇಡಿ, ಅಶಾಂತಿ ಉಂಟು ಮಾಡುವ ಕೆಲಸ ಮಾಡಬೇಡಿ. ನಮ್ಮ ದೇಶದಲ್ಲಿ ಕೋಮುಗಲಭೆ ಸಾಕಷ್ಟಿದೆ, ಮತ್ತಷ್ಟು ಹೆಚ್ಚಿಸುವಂಥ ಕೆಲಸಗಳನ್ನ ನೀವು ಮಾಡ್ಲಿಕ್ಕೆ ಹೋಗಬೇಡಿ ಅನ್ನುವಂಥ ವಿಚಾರವನ್ನ ಹಂಚ್ಕೊಂಡಿದ್ರು. ಯಾವಾಗ ಪ್ರಕಾಶ್ ರೈ ಟ್ವೀಟ್ ಮಾಡಿದ್ರು, ಅದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡ್ರೋ ಅರ್ಥ ಮಾಡ್ಕೊಳ್ಳಿಲ್ವೋ ಗೊತ್ತಿಲ್ಲ, pawan kalyan ಅವರು ಹೇಳಿದ್ರು, ನಾನು ಇಲ್ಲಿ ಇಸ್ಲಾಂ ಧರ್ಮವನ್ನಾಗ್ಲಿ ಯೇಸುವಿನ ಬಗ್ಗೆ ಆಗಲಿ ಯಾವ ಧರ್ಮವನ್ನು ಹೀಯಾಳಿಸಿಲ್ಲ, ಯಾವ ಧರ್ಮವನ್ನು ನಿಲ್ಲಿಸಿಲ್ಲ. ನಾನು ಮಾತನಾಡ್ತಿರೋದು ಎಲ್ಲಿ ತಪ್ಪಾಗಿದೆ ಅದ್ರ ಬಗ್ಗೆ ನಾನು ಮಾತನಾಡ್ತಿದ್ದೀನಿ, ಮಾತನಾಡಿದ್ದಕ್ಕೆ ನನಗೆ ಹಕ್ಕಿದೆ. ಸೊ ಇಲ್ಲಿ ಜಾತ್ಯತೀತರು ಅಂತ ಹೇಳ್ಕೊಳ್ಳುವವರು ಹಿಂದೂ ಧರ್ಮದ ಆಚರಣೆಗಳ ಬಗ್ಗೆ, ನಂಬಿಕೆಗಳ ಬಗ್ಗೆ ಅಪಹಾಸ್ಯ ಮಾಡೋದು, ಟೀಕೆ ಮಾಡೋದು, ಜೋಕ್ ಮಾಡುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಪ್ರಕಾಶ್ ರೈ ಅವರಿಗೆ ತಿರುಗೇಟು ಕೊಡುವ ಕೆಲಸವನ್ನ ಮಾಡಿದ್ರು. ಇದಕ್ಕೆ ಮಗದೊಂದು ವಿಡಿಯೋ ಮಾಡಿದಂತಹ ಬಹುಭಾಷಾ ನಟ ಪ್ರಕಾಶ್ ರೈ ಅವರು ಹೇಳ್ತಾರೆ, pawan kalyan ಅವರೇ, ನೀವು ನನ್ನ ಟ್ವೀಟ್ ಅನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ. ನಾನು ಅಬ್ರಾಡ್ನಲ್ಲಿ ಶೂಟಿಂಗ್ ಅಲ್ಲಿದ್ದೀನಿ, ವಾಪಸ್ ಸೆಪ್ಟೆಂಬರ್ 30ರ ನಂತರ ಬರ್ತೀನಿ. ನಿಮ್ಮ ಪ್ರತಿಯೊಂದು ಟ್ವೀಟಿಗೂ ಪ್ರತಿಯೊಂದು ಮಾತಿಗೂ ಕೂಡ ನಾನು ಉತ್ತರ ಕೊಡುವಂತ ಕೆಲಸವನ್ನ ಮಾಡ್ತೀನಿ ಅನ್ನುವಂಥ ವಿಚಾರವನ್ನು ಹಂಚ್ಕೊಂಡಿದ್ರು. ಅದರ ಬೆನ್ನಲ್ಲೇ ಇವತ್ತು ಹೇಳ್ತಾ ಇದ್ದಾರೆ, ಅಧಿಕಾರಕ್ಕೆ ಬರೋದಕ್ಕೆ ಮೊದಲು ಒಂದು ಅವತಾರ, ಬಂದ ಮೇಲೆ ಒಂದು ಅವತಾರ ಅಂತ ಹೇಳ್ಬಿಟ್ಟು ಪವನ್ ಕಲ್ಯಾಣ್ ಹೆಸರನ್ನ ಬಳಕೆ ಮಾಡ್ಕೊಳ್ಳದೆ DCM Pawan Kalyan ಅವರಿಗೆ ತಿರುಗೇಟು ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿ ಅಟ್ ಪ್ರೆಸೆಂಟು ಇಬ್ಬರ ನಡುವೆ ವಾಗ್ಯುದ್ಧ ನಡೀತಾ ಇದೆ, ವಾಕ್ ಸಮರ ನಡೀತಾ ಇದೆ. ಟ್ವೀಟಾಸ್ತ್ರ, ಅವರೊಂದು ಟ್ವೀಟ್ ಮಾಡ್ತಾರೆ, ಅವರೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಅದಕ್ಕೆ ಇವರೊಂದು ತಿರುಗೇಟು ಕೆಲಸ, ಏಟಿಗೆ ಏಟು ಅನ್ನುವಂಥ ಪರಿಸ್ಥಿತಿ ಸದ್ಯ ನಿರ್ಮಾಣ ಆಗಿದೆ. ಈ ಅಷ್ಟಕ್ಕೂ ಈ ಒಂದು ಲಡ್ಡು ವಿವಾದ ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಗೊತ್ತಿಲ್ಲ. ಬಟ್ SIT ತನಿಖೆಗೆ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಚಂದ್ರಬಾಬು ನಾಯ್ಡು ಅವರು ಈ ಒಂದು ತನಿಖೆ ಆಗಬೇಕು ಅಂತ ಹೇಳಿದ್ದಾರೆ. ಅಷ್ಟಕ್ಕೂ ಇದು ಆಲ್ರೆಡಿ ಲ್ಯಾಬ್ ರಿಪೋರ್ಟ್ನಲ್ಲಿ ಹೌದು, ದನದ ಕೊಬ್ಬು, ಹಂದಿ ಕೊಬ್ಬು, ಮೀನಿನ ಒಂದು ಎಣ್ಣೆಯನ್ನು ಬಳಕೆ ಮಾಡಿನೇ ಲಡ್ಡುನ ತಯಾರಿ ಮಾಡಲಾಗಿತ್ತು ಅನ್ನುವಂಥದ್ದು ಆಲ್ರೆಡಿ ರಿಪೋರ್ಟ್ ಬಂದಿರತಕ್ಕಂಥದ್ದು. ಆದರೂ ಕೂಡ ಹೆಚ್ಚಿನ ತನಿಖೆಗಾಗಿ ಇದು ಯಾರೆಲ್ಲ ಕೈವಾಡ ಇದೆ, ನಿಜಕ್ಕೂ ಇದರಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ ಅನ್ನೋದನ್ನ ತಿಳಿದುಕೊಳ್ಳೋದಕ್ಕೋಸ್ಕರ ಈ ಒಂದು ಘಟನೆಯನ್ನ, ತನಿಖೆಯನ್ನ SITಗೆ ಒಪ್ಪಿಸಲಾಗಿರ್ತಕ್ಕಂಥದ್ದು. ಅಟ್ ಪ್ರೆಸೆಂಟ್ ಈ ದೇಗುಲ ಏನಾಗಿದೆ, ಇದೆಲ್ಲ ಅಪವಿತ್ರ ಆಗಿದೆ, ದೇಗುಲಗಳನ್ನ ಸ್ವಚ್ಛಗೊಳಿಸಬೇಕು ಅನ್ನೋಂಥ ಕಾರಣಕ್ಕೆ ಪ್ರಾಯಶ್ಚಿತ ಯಾಗವನ್ನ ನಮ್ಮ pawan kalyan ಅವರು ಕೈಗೊಂಡ್ರು. 11 ದಿನಗಳ ಕಾಲ ಉಪವಾಸವನ್ನ ಕೈಗೊಂಡು ಅದೊಂದು ಯಾಗವನ್ನ, ಶಾಂತಿ ಹೋಮವನ್ನ ನಡೆಸ್ತಾ ಇದ್ದಾರೆ. ಸನಾತನ ಧರ್ಮ ರಕ್ಷಣೆಗಾಗಿ ದೇಶವ್ಯಾಪಿ ಒಂದು ಸಂಘ ರಚನೆ ಆಗಬೇಕು, ರಕ್ಷಿಸೋದಕ್ಕೆ ಒಂದು ಸಂಘ ಸಂಸ್ಥೆಗಳು ರಚನೆ ಆಗಬೇಕು ಅನ್ನುವಂಥ ಮಾತುಗಳನ್ನು ಕೂಡ ಹೇಳ್ತಾ ಇದ್ದಾರೆ. ಆದರೆ ಗೊತ್ತಿಲ್ಲ, ಅಂದರೆ ಹಿಂದೂ ಧರ್ಮದ ಈ ಒಂದು ಸಂಘವನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ, ಎಸ್ಪೆಷಲಿ ಸನಾತನ ಧರ್ಮವನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ ಒಂದು ಸಂಸ್ಥೆಗಳು ರಚನೆ ಆಗಬೇಕು, ಆ ಟೈಮ್ ಈಗ ಬಂದಿದೆ ಅನ್ನುವಂಥ ವಿಚಾರವನ್ನು ಕೂಡ ಹಂಚ್ಕೊಂಡಿದ್ದಾರೆ. ಆದರೆ ಪ್ರಕಾಶ್ ರೈ ಅವರು ಹೇಳ್ತಿರೋದು, ಇದನ್ನು ನ್ಯಾಷನಲ್ ಇಶ್ಯೂ ಮಾಡ್ಲಿಕ್ಕೆ ಹೋಗಬೇಡಿ, ಸಾಕಷ್ಟು ವಿಚಾರಗಳಿದೆ ಮಾತನಾಡಲಿಕ್ಕೆ, ಸೊ ಇಲ್ಲಿ ಕೋಮು ಗಲಭೆಗಳನ್ನು ಹಬ್ಬಿಸ್ಲಿಕ್ಕೆ ಹೋಗ್ಬೇಡಿ ಅನ್ನುವಂಥ ವಿಚಾರವನ್ನು ಹಂಚ್ಕೊಳ್ತಾ ಇದ್ದಾರೆ. ಇದರ ಮಧ್ಯೆ ಸೂರ್ಯ, ಕಾಲಿವುಡ್ ಸೂಪರ್ ಸ್ಟಾರ್ ಸೂರ್ಯ ಬಗ್ಗೆ ಹೇಳಲೇಬೇಕು. ಅವರು ಒಂದು ಕಾರ್ಯಕ್ರಮಕ್ಕೆ ಹೈದರಾಬಾದಿಗೆ ಬಂದಿದ್ರು, ಅವರ ಸಿನಿಮಾ ರಿಲೀಸ್ ಇದೆ. ಸೊ ಆ ಟೈಮ್ನಲ್ಲಿ ಆ್ಯಂಕರ್ ಒಬ್ಬರು ಪ್ರಶ್ನೆಯನ್ನು ಮಾಡ್ತಾರೆ, ಲಡ್ಡು ಬೇಕಾ ಅಂತ. ಲಡ್ಡು ತುಂಬ ಸೆನ್ಸಿಟಿವ್ ವಿಚಾರ ಮೇಡಮ್ ಅನ್ನುವಂಥ ವಿಚಾರವನ್ನು ಹಂಚ್ಕೊಂಡ್ರು. ಯಾವಾಗ ಅವರು ತುಂಬ ಸೂಕ್ಷ್ಮ ವಿಚಾರ ಅಂತ ಹೇಳಿದ್ರು, ಅದಕ್ಕೆ ಪ್ರತಿಯಾಗಿ ಆ್ಯಂಕರು ನಿಮಗೆ ಮೋತಿಚೂರ್ ಲಡ್ಡು ಕೊಡ್ತೀವಿ ಅನ್ನುವಂಥ ವಿಚಾರವನ್ನು ಹೇಳಿದರು. ಹೀಗೆ ಹಾಸ್ಯಾಸ್ಪದವಾಗಿ ಲಡ್ಡುನ ಕಾರ್ಯಕ್ರಮಗಳಲ್ಲಿ ಮಾತನಾಡ್ತಾ ಇರ್ತಕ್ಕಂಥದ್ದು, ಇದು ಕೋಪ ಅಂದರೆ ಆಕ್ರೋಶಗೊಂಡಿದ್ದಾರೆ. ಇದು ಕೂಡ ಅವರಿಗೆ, pawan kalyan ಅವರಿಗೆ ಕೆಟ್ಟ ಕೋಪ ತರಿಸಿದೆ. ಇದಕ್ಕೂ ಕೂಡ ತಿರುಗೇಟು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಸ್ಟಾರ್ ನಟರುಗಳಾದಂಥವರು, ಪಬ್ಲಿಕ್ ಫಿಗರ್ಗಳಾದಂಥವರು ಯಾವುದಾದನ್ನ ಈ ಹಿಂದೂ ಧರ್ಮ ಆಚರಣೆ ನಂಬಿಕೆಗಳ ಬಗ್ಗೆ ತಿಳಿದುಕೊಳ್ಬೇಕು. ಈಗ ತುಂಬ ಹಗುರವಾಗಿ ಮಾತನಾಡೋದು, ಇದೊಂದು ಸೂಕ್ಷ್ಮ ವಿಚಾರ ಅಂತ ಹೇಳಿಬಿಟ್ಟು ಹಾಸ್ಯಾಸ್ಪದವಾಗಿ ನಗೋದು, ಜೋಕುಗಳನ್ನ ಮಾಡೋದು, ಈ ಥರ ಮಾಡೋಕ್ಕೆ ಹೋಗಬೇಡಿ. ಮಾತಾಡೋಕ್ಕೆ ಇಷ್ಟ ಇದ್ದರೆ ತುಂಬ ಗಂಭೀರವಾಗಿ ಮಾತಾಡಿ ಅನ್ನುವಂಥದ್ದನ್ನು ಕಾರ್ತಿ ಅವರಿಗೆ ತಿರುಗೇಟು ಕೊಡೋ ಕೆಲಸ ಮಾಡಿದರು. ಇದಕ್ಕೆ ಕಾರ್ತಿ ಅವರು, ಅಂದರೆ ತಮಿಳು ನಟ ಕಾರ್ತಿ, ಸೋಷಿಯಲ್ ಮೀಡಿಯಾದಲ್ಲಿ ಕ್ಷಮೆಯನ್ನು ಯಾಚಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ನಾನು ಕೂಡ ವೆಂಕಟೇಶ್ವರ ಸ್ವಾಮಿಯ ಭಕ್ತ pawan kalyan ಗಾರು, ನನ್ನ ಮಾತುಗಳಿಂದ ಅಥವಾ ನಾನು ಹಾಸ್ಯಾಸ್ಪದವಾಗಿ ನಕ್ಕಿದ್ರಿಂದ ಯಾರಾದರೂ ಮನಸ್ಸುಗಳಂದರೆ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ಆದರೆ ದಯವಿಟ್ಟು ನನ್ನ ಕ್ಷಮಿಸಿ ಅನ್ನುವಂಥ ಮಾತುಗಳನ್ನು ಹೇಳಿದ್ದಾರೆ. ಅಟ್ the same time ತಮ್ಮನ ಒಂದು ಹೇಳಿಕೆಗೆ ಸೂರ್ಯ ಕೂಡ ಟ್ವೀಟ್ ಮಾಡಿ, ನಮ್ಮಿಂದ ತಪ್ಪಾಗಿದ್ದರೆ, ನನ್ನ ತಮ್ಮನಿಂದ ತಪ್ಪಾಗಿದ್ದರೆ ಕ್ಷಮೆ ಯಾಚಿಸ್ತೀವಿ ಅನ್ನುವಂಥ ಮಾತುಗಳನ್ನು ಕೂಡ ಟ್ವೀಟ್ ಮೂಲಕ ತಿಳಿಸಿರ್ತಕ್ಕಂಥದ್ದು. ಸದ್ಯ ಇದು ಸ್ಟಾರ್ಗಳು ಅಂದರೆ pawan kalyan ಜೊತೆಗೆ ಸ್ಟಾರ್ ವಾರ್ ಅನ್ನೋ ಥರ ಆಗೋಗಿದೆ. ಅಂದರೆ ಇಲ್ಲಿ ಸ್ಟಾರ್ಗಳು ಅನ್ನುವಂಥ ಕಾರಣಕ್ಕೆ ನಮ್ಮವರು ಅಂತ ಹೇಳ್ಬಿಟ್ಟು ಅವ್ರನ್ನ ಬೆಂಬಲಿಸುವಂಥ ಕೆಲಸ ಆಗಲಿಲ್ಲ. ಯಾರೆಲ್ಲ ಸನಾತನ ಧರ್ಮದ ಬಗ್ಗೆ ಹಗುರವಾಗಿ ಮಾತನಾಡ್ತಾ ಇದ್ದಾರೆ, ಯಾರೆಲ್ಲ ಹಾಸ್ಯಾಸ್ಪದವಾಗಿ ಮಾತಾಡ್ತಾ ಇದ್ದಾರೆ, ಯಾರೆಲ್ಲ ಜೋಕ್ ಮಾಡ್ತಾ ಇದ್ದಾರೆ, ನಿಮಗೆ ಇಸ್ಲಾಂ ಧರ್ಮದ ಬಗ್ಗೆ ಮತ್ತು ಯೇಸುವಿನ ಬಗ್ಗೆ ಟೀಕೆಗಳನ್ನ ಮಾಡಿರಿ, ಜೋಕ್ಗಳನ್ನ ಮಾಡಿರಿ ಅಂದರೆ ಮಾಡ್ತೀರಾ, ಹೆದರ್ತೀರಲ್ವಾ? ಹಾಗೆ ಸನಾತನ ಧರ್ಮದ ಬಗ್ಗೆ ಮಾತನಾಡಬೇಕಾದ್ರೆ ನೀವು ಸಾವಿರ ಸಲ ಯೋಚನೆ ಮಾಡಿ, ತುಂಬ ಹಗುರವಾಗಿ ಮಾತನಾಡಬೇಡಿ ಅಂತ ಹೇಳ್ತಿದ್ದಾರೆ. ಅಷ್ಟಕ್ಕೂ ಈ ಹಿಂದೆ ನಾನು ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರಗೊಂಡಿದ್ದೆ ಅನ್ನುವಂಥ ವಿಚಾರವನ್ನು ಹೇಳ್ಕೊಂಡಿರ್ತಕ್ಕಂಥ pawan kalyan ಗಾರು ಅವರು ನಿಜಕ್ಕೂ ಕೂಡ DCM pawan kalyan ಅವರಿಗೆ ಈ ಒಂದು ಹಿಂದುತ್ವ, ಹಿಂದೂ ಧರ್ಮ, ಸನಾತನ ಧರ್ಮದ ಮೇಲೆ ಅಷ್ಟೊಂದು ಗೌರವ ಇದೆಯಾ, ಅಥವಾ ಈ ರಾಜಕೀಯ ಅಸ್ತ್ರವನ್ನಾಗಿ ಪ್ರಯೋಗವನ್ನು ಮಾಡಿಕೊಂಡು ಹಿಂದುತ್ವ ಮತ್ತು ಸನಾತನ ಧರ್ಮ ಅಂತ ಹೇಳ್ಬಿಟ್ಟು ಎಲ್ಲರನ್ನೂ ಕೂಡ ತಮ್ಮತ್ತ ಸೆಳೆಯುವಂಥ ಅಧಿಕಾರದ ಗದ್ದುಗೆಯನ್ನು ಏರುವಂಥ ಕೆಲಸಕ್ಕೋಸ್ಕರ ಈ ಒಂದು ಪ್ರಯೋಗ ಮಾಡ್ತಿದ್ದಾರಾ ಗೊತ್ತಿಲ್ಲ. ಬಟ್ ಸಾಕಷ್ಟು ಅವರು ಕೂಡ ವ್ಯಾಪಕವಾಗಿ ಚರ್ಚೆ ಆಗ್ತಾ ಟ್ರೋಲ್ಗೆ ಒಳಗಾಗ್ತಾ ಇದ್ದಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.